ಮುಂದ ಬೆಳಲ್ಲಿ ಕಾರ್ಯಕ್ರಮಗಳಿದ್ದಾವೆ ಅಲ್ಲಿ ಆ ಕಾರ್ಯಕ್ರಮ ಮುಗಿಸಿ ಮತ್ತೆ ಹಂಪಿ ಹೋಗ್ಬೇಕು ಇವತ್ತಿನ ಕಾರ್ಯಕ್ರಮ ಹಂಪಿನಲ್ಲಿ ಹಂಪಿ ಉತ್ಸವ ಮಾಡ್ತಾ ಇದೆ ಜಾಸ್ತಿ ನೋಂದಣಿ ಆಗಿರ್ತದೆ ಅಲ್ಲಿ ಜಾಸ್ತಿ ಆಗಿರ್ತದೆ ರಾಜ್ಯದಲ್ಲಿ ಒಂದು ಕೋಟಿ ಹದಿನೇಳು ಲಕ್ಷ ಮಹಿಳೆಯರಿಗೆ ನಾವು ಈಗ ಡಿ ಬಿ ಟಿ ಮೂಲಕ ದುಡ್ಡು ಕೊಡ್ತಾ ಇದ್ದೀವಿ ಮನೇಜ್ ಸೊ ಬಿಜಾಪುರದಲ್ಲಿ ಸ್ವಲ್ಪ ಜಾಸ್ತಿ ಇರಬೇಕು ಬಿಜಾಪುರ ದೊಡ್ಡ ಜಿಲ್ಲೆಯಲ್ಲಿ ತಾಲೂಕು ಐದು ತಾಲೂಕು ಸರಿಗ ಹುಬ್ಬಳ್ಳಿಯಲ್ಲಿ ಜಗದೀಶ್ ಶೆಟ್ಟರ್ ಹೇಳಿದ್ದಾರೆ ಮತ್ತು ವಿಜೇಂದ್ರ ಹೇಳಿದ್ದಾರೆ ಕಾಂಗ್ರೆಸ್ ಇಂದ ಮತ್ತೆ ಆಪರೇಷನ್ ನಾವು ಮಾಡ್ತೀವಿ ಹಲವಾರು ನಾಯಕರು ಮುಂದೆ ಬರೋಕ್ಕೆ ನಮಗೆ ತುಂಬಾ ಬಿದ್ದಿದ್ದಾರೆ ಅವ್ರಿಗೆ ಆಪರೇಷನ್ ಬಿಟ್ಟು ಬೇರೆ ಏನು ಗೊತ್ತಿಲ್ಲಪ್ಪ ಆಪರೇಷನ್ ಅಂದ್ರೆ ಏನು ಏನೇ ಆಪರೇಷನ್ ಅಂದ್ರೆ ನಿಮ್ಮ ಪಕ್ಷವ್ರು ಅವ್ನು ಸೇರಿಸ್ಕೊಳ್ಳೋದು ವಾಪಸ್ ಸೇರಿಸ್ಕೊಳ್ಳೋದಿಲ್ಲ ದುಡ್ಡು ಕೊಟ್ಬಿಟ್ಟು ಕೊಂಡ್ಕೊಳ್ಳೋದು ಆಪರೇಷನ್ ಅಂದ್ರೆ ದುಡ್ಡು ಕೊಟ್ಬಿಟ್ಟು ಕೊಂಡ್ಕೊಳ್ಳೋದು ಅವರು ಜನಗಳು ಜನಗಳು ವಿಶ್ವಾಸ ಗಳಿಸಿ ಅಧಿಕಾರಕ್ಕೆ ಬರಲ್ಲ ದುಡ್ಡು ಕೊಟ್ಟು ಕೊಂಡ್ಕೊಂಡು ಮೆಜಾರಿಟಿ ಮಾಡ್ಕೊಳ್ಳೋದು ಹಿಂದಿನು ಎರಡು ಸಾರಿ ಹಾಗೇನೆ ಮಾಡಿರೋದು ಯಡಿಯೂರಪ್ಪ ಇದ್ದಾಗ ಬಸವರಾಜ್ ಬೊಮ್ಮಾಯಿ ಇದ್ದಾಗ ಎರಡು ಸಾವಿರದ ಎಂಟರಿಂದ ಇದೇ ಮಾಡ್ಕೊಂಡು ಬಂದಿರೋದು ಎಲ್ಲ ಕಡೆ ಕೊಂಡ್ಕೊಳ್ಳಲಿಕ್ಕೆ ಪ್ರಯತ್ನ ಮಾಡ್ತಾರೆ ಕೊಂಡ್ಕೊಳ್ಳಕ್ಕೆ ಸಿಕ್ಕಿದ್ರೆ ಸರ್ಕಾರ ಮಾಡ್ತಾರೆ ಯಾವಾಗ್ಲೂ ಬಿಜೆಪಿಗೆ ಪೂರ್ಣ ಅಧಿಕಾರ ಜನರು ಕೊಟ್ಟರೆ ಯಾವಾಗ ಕೊಟ್ಟಿದ್ರು ಹೇಳಪ್ಪ ಎರಡು ಸಾವಿರದ ಹದಿಮೂರು ಯಾವಾಗ ಗೆದ್ದಿದ್ರು ಗೆದ್ದಿದ್ರಿ ಗೆದ್ದಿದ್ರೇನ ಯಾವಲ್ಲರೂ ಎರಡು ಸಾವಿರದ ಎಂಟರಲ್ಲಿ ಗೆದ್ದಿದ್ರ ಇಲ್ಲ ಎರಡು ಸಾವಿರದ ಹದಿಮೂರಲ್ಲಿ ಗೆದ್ದಿದ್ರ ಇಲ್ಲ ಎರಡು ಸಾವಿರದ ಹದಿನೆಂಟರಲ್ಲಿ ಗೆದ್ದಿದ್ರ ಇಲ್ಲ ಯಾವಾಗ ಗೆದ್ದಿದ್ರು ಯಾವಾಗಲೂ ಕೂಡ ಮೆಜಾರಿಟಿ ಗೆದ್ದೇ ಇಲ್ಲ ಕಾಂಗ್ರೆಸ್ ಪಕ್ಷ ಎರಡು ಸಾವಿರದ ಹದಿಮೂರಲ್ಲಿ ಮೆಜಾರಿಟಿ ಗೆದ್ದಿತ್ತು ಎರಡ್ ಸಾವಿರದ ಹದಿನೆಂಟರಲ್ಲಿ ನಾವು ಸೋತು ಮತ್ತೆ ಎರಡ್ ಸಾವಿರದ ಇಪ್ಪತ್ಮೂರರಲ್ಲಿ ನೂರ ಮೂವತ್ತಾರು ಗೊತ್ತಾಯ್ತಾ ಕಾಂಗ್ರೆಸ್ ಪಕ್ಷ ಜನಗಳ ವಿಶ್ವಾಸ ಮ್ಯಾಂಡೇಟ್ ತಗೊಂಡು ನಾವು ಅಧಿಕಾರಕ್ಕೆ ಬರೋದು ಅವರು ಆಪರೇಷನ್ ಮಾಡಿ ಅಧಿಕಾರಕ್ಕೆ ಬರೋದು ಯಾರು

ರಾಷ್ಟ್ರ ಧ್ವಜ ಹಾರಸ್ತೀವಿ ಅಥವಾ ಕನ್ನಡ ಧ್ವಜ ಹಾರಿಸ್ತೀವಿ ಅಂದ್ಬಿಟ್ಟು ಪರ್ಮಿಷನ್ ಭಗವ ಧ್ವಜ ಹಾರಿಸಕ್ಕೆ ಹೋಗ್ತಾರೆ ಇವರಿಗೆ ರಾಷ್ಟ್ರ ಧ್ವಜದ ಬಗ್ಗೆ ಗೌರವ ಇಲ್ಲ ರಾಷ್ಟ್ರ ಧ್ವಜದ ಬಗ್ಗೆ ಬದ್ಧತೆ ಇಲ್ಲ ರಾಷ್ಟ್ರ ಧ್ವಜ ಅಂದ್ರೆ ಏನು ಇಡೀ ದೇಶವನ್ನು ಪ್ರತಿನಿಧಿಸತಕ್ಕಂಥ ಒಂದು ಧ್ವಜ ಅದು ಇಡೀ ಎಲ್ಲ ಮೂರು ಕೋಟಿ ಜನ ಇದಾರಲ್ಲ ಐಡೆಂಟಿಟಿ ಗೊತ್ತಾಯ್ತಾ ಅದಕ್ಕೆ ಅವರು ಹಾಕಬೇಡಿ ಅಂತ ಹೇಳ್ತಾರಲ್ಲ ಇವರು ಯಾವ ಭಾರತೀಯರು ಇವರು ದೇಶಭಕ್ತರು ಅಂತ ಹೇಳ್ಕೊಳ್ತಾರೆ ಮಂಡ್ಯದಲ್ಲಿ ಗೌರವ ಗೌರವ ಕಾಶ್ಮೀರದಲ್ಲಿ ಅಂತ ನಾವು ಅಲ್ಲೂ ಕೊಡ್ತೀವಿ ಇಲ್ಲೂ ಕೊಡ್ತೀವಿ ರಾಷ್ಟ್ರಧ್ವಜ ಮಾಡಿದವರು ಯಾರು ಸಾವಿರದ ಒಂಬೈನೂರ ಮೂವತ್ತೈದನೇ ಇಶ್ಯೂನಲ್ಲಿ ರಾಷ್ಟ್ರಧ್ವಜ ಈ ದೇಶಕ್ಕೆ ಕೊಟ್ಟವರು ಕಾಂಗ್ರೆಸ್ ಪಕ್ಷ ಅಲ್ವಾ ಹಾಂ ಭಾರತೀಯ ಜನತಾ ಪಕ್ಷದವ್ರು ಇದ್ರಾಗ